ಮಹಿಳೆಯರು ಓಡಾಡುತ್ತಾರೆಂಬ ಅರಿವಿಲ್ಲದೆ ಪುರುಷರು ಮೂತ್ರ ವಿಸರ್ಜನೆ ಮಾಡಿದ ಘಟನೆ ಮಸ್ಕಿಯಲ್ಲಿ ನಡೆದಿದೆ. ಮಸ್ಕಿ ಪುರಸಭೆ ಮುಂಭಾಗದಲ್ಲಿ ಓಡಾಡುವ ಮಹಿಳೆಯರಿಗೆ ಬೆಲೆಯೇ ಇಲ್ಲದಂತಾಗಿದೆ. ಹೌದು, ಹೆಣ್ಣು ಸಮಾಜದ ಕಣ್ಣು, ಹೆಣ್ಣಿಗೆ ಗೌರವ ನೀಡುವುದನ್ನು ಕಲಿಯಬೇಕು ಎಂದು ನಾವು ಸಭೆ ಸಮಾರಂಭಗಳಲ್ಲಿ ಮಾತ್ರ ಹೇಳುತ್ತೇವೆ. ಅದನ್ನು ಪಾಲಿಸುವಲ್ಲಿ ಹಿಂದೆ ಬಿದ್ದಿದ್ದೇವೆ ಎನ್ನುವುದಕ್ಕೆ ಮಸ್ಕಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಮೂತ್ರಾಲಯವೇ ಸಾಕ್ಷಿಯಾಗಿದೆ. ಮಸ್ಕಿ ಪಟ್ಟಣದ ಮುಖ್ಯ ರಸ್ತೆಯ ಪುರಸಭೆ ಹತ್ತಿರ ಪುರುಷರು ಮೂತ್ರ ಮಾಡಲು ಅನುಕೂಲಕ್ಕಾಗಿ ಬಯಲು ಶೌಚಾಲಯ ನಿರ್ಮಿಸಿದ್ದಾರೆ. ಅದು ರಸ್ತೆಗೆ ಹೊಂದಿಕೊಂಡಿದ್ದರಿಂದ ಈ ರಸ್ತೆಗೆ ಅವಲಂಬಿಸಿ ತಿರುಗಾಡುವ ಹೆಣ್ಣು ಮಕ್ಕಳಿಗೆ ದುರ್ವಾಸನೆಯ ಜೊತೆಗೆ ಅಸಹ್ಯ ದೃಶ್ಯಗಳನ್ನು ನೋಡುವಂತಾಗಿದೆ. ಹೀಗಾಗಿ ಹೆಣ್ಣು ಮಕ್ಕಳು ಮೂಗು ಮತ್ತು ಮುಖವನ್ನು ಮುಚ್ಚಿಕೊಂಡು ದಟ್ಟಣೆ ಸಂಚಾರ ಇರುವ ರಸ್ತೆಯಲ್ಲಿ ಅವಮರ್ಯಾದೆಯಿಂದ ಓಡಾಡುವಂತೆ ಮಾಡಿದೆ ಎಂದು ಅನೇಕ ಹೆಣ್ಣುಮಕ್ಕಳು ಆಪಾದಿಸುತ್ತಾರೆ. ಈ ವೇಳೆ ಸಂಭವಿಸುವ ಅನಾಹುತಕ್ಕೆ ಕಾರಣರು ಯಾರು ಎಂದು ತಮ್ಮ ತಮ್ಮಲ್ಲಿ ಮಹಿಳೆಯರು ಶಪಿಸಿ ಪುರಸಭೆ ಆಡಳಿತ ಮಂಡಳಿ ಕಾರ್ಯವೈಖರಿಗೆ ಚೀತು ಎಂದು ಬೇಸರ ವ್ಯಕ್ತಪಡಿಸಿ ಛೀಮಾರಿ ಹಾಕುತ್ತಿದ್ದಾರೆ. ಮಹಿಳೆಯರನ್ನು ನಾವು ದೇವತೆ ಸ್ವರೂಪದಲ್ಲಿ ಕಾಣುತ್ತೇವೆ ಎಂದು ಬರೀ ಮಾತಿನಲ್ಲಿ ಹೇಳುತ್ತೇವೆ. ಗೌರವಿಸಿದರೆ ದೇವತೆಗಳು ಕೂಡ ನೆಲೆಸುತ್ತಾರೆ. ಪುರಸಭೆ ಕಟ್ಟಡದ ಪಕ್ಕದಲ್ಲಿ ನಿರ್ಮಿಸಿದ ಪುರುಷರ ಬಯಲು ಶೌಚ ಕಟ್ಟಡದಲ್ಲಿ ಮತ್ತು ಹೊರಭಾಗದ ಎಲ್ಲೆಂದರಲ್ಲಿ ಮೂತ್ರ ಮಾಡುವ ದೃಶ್ಯಗಳು ನಿತ್ಯ ಈ ರಸ್ತೆಯ ಮುಂದೆ ಓಡಾಡುವ ಮಹಿಳೆಯರಿಗೆ ಹೇಸಿಗೆ ತರಿಸುತ್ತಿವೆ. ಮಹಿಳೆಯರ ಮನಸ್ಸಿಗೆ ಹೇಸಿಗೆ ಮೂಡಿಸುವ ದೃಶ್ಯಗಳು ಪುರಸಭೆ ಆಡಳಿತ ಮಂಡಳಿ ಕಣ್ಣಿಗೆ ಕಾಣುತ್ತಿಲ್ಲವೇ, ಕುರುಡರಾಗಿದ್ದಾರೆಯೇ ಎಂದು ಆರೋಪಿಸಿದ ತಿರುಪತಿ ಗುತ್ತಿಗೆದಾರರು ಪುರಸಭೆ ಪಂಚಾಯಿತಿಗೆ ಪ್ರಶ್ನಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಪುರುಷರು ಮೂತ್ರ ಮಾಡುವ ದೃಶ್ಯಗಳು ಮಹಿಳೆಯರಿಗೆ ಕಾಣದಂತೆ ಮತ್ತು ಅಕ್ಕಪಕ್ಕದಲ್ಲಿ ವ್ಯಾಪಾರ ಮಾಡುವವರು, ಬಸ್ಸಿಗಾಗಿ ಕಾಯುವ ಪ್ರಯಾಣಿಕರು, ಸಾರ್ವಜನಿಕರು ದುರ್ವಾಸನೆಯೊಂದಿಗೆ ಅನಾರೋಗ್ಯಕ್ಕೆ ತುತ್ತಾಗುವ ಮೊದಲು ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಿ ಹೇಸಿಗೆ ಮೂಡಿಸುವ ದೃಶ್ಯಗಳಿಗೆ ಕೊನೆಗಾಣಿಸಬೇಕು ಎಂದು PrajaPower TV ಮೂಲಕ ಒತ್ತಾಯಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, PrajaPower TV, ಮಸ್ಕಿ.
ಇದು ಮಸ್ಕಿ ಹಳೆ ಬಸ್ ಸ್ಟ್ಯಾಂಡ್ ಇಲ್ಲಿ ಶೌಚಾಲಯದ ಅವ್ಯವಸ್ಥೆನ ಇವತ್ತು ನಮ್ಮ ಪ್ರಜಾ ಟಿವಿ, ಯಾವ ಟಿವಿ?
PrajaPower.
PrajaPower TV ಅವರು ಇವತ್ತು ವೀಕ್ಷಣೆ ಮಾಡ್ತಿದ್ದಾರೆ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ರೋಡಿಗೆ ಎಲ್ಲರೂ ಈಗ ಮೂತ್ರ ಮಾಡೋದು, ಎಲ್ಲ ಹೊಲಸು ಮಾಡೋದು ಮಾಡ್ತಾರೆ. ಇಲ್ಲಿ ಪಕ್ಕದಾಗ ಅಂಗಡಿಯರಂತೂ ಕುಂದ್ರಕ್ಕಾಗವಲ್ದು. ಅಂಗಡಿಯ ಪರಿಸ್ಥಿತಿ ಅಂತೂ ಹೇಳಕ್ಕಿಲ್ಲ. ಆ ವಾಸನೆಕ ಇಲ್ಲಿ ಬರ್ತಕ್ಕಂಥ ಸೊಳ್ಳೆಗಳ ಕಡಿಸ್ಕೊಂಡು ಅದ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ದೇವರಿಗೆ ಗೊತ್ತು. ಇದನ್ನ ಎಲ್ಲ ಶಾಸಕರಿಗೂ ಹೇಳಿವಿ, ಆಮೇಲೆ ಮುನ್ಸಿಪಾಲ್ಟಿ ಇವರಿಗೆ ಚೀಫ್ ಆಫೀಸರ್ಗೆ ಹೇಳಿವಿ. ಆಮೇಲೆ ಇಲ್ಲಿ ಒಂದು 20 ಮಂದಿ ಸಹಿ ಮಾಡಿ ಲೆಟರ್ ಬರೆದನ್ನು ಕೊಟ್ಟಿವಿ. ಅದು ಯಾರು ಗಮನಕ್ಕೆ ತಗೊಳವಲ್ರು. ಸಾರ್ವಜನಿಕರಿಗೆ ತೊಂದರೆ ಆಗಿದೆ ಅಂದ್ರೆ ಈ ರಸ್ತೆಗೆ ಹೆಣ್ಮಕ್ಳು ಅಡ್ಡಾಡಲಾರಂಥ ಪರಿಸ್ಥಿತಿ ಆಗೈತೆ. ಆಮೇಲೆ ಇದು ಮುಖ್ಯ ಮೇನ್ ಹಳೆ ಬಸ್ ಸ್ಟ್ಯಾಂಡ್. ಬಸ್ ಇಳಿದ ತಕ್ಷಣ ಜನ ಬರೋದು ಇಲ್ಲಿಗೆ, ಅದೇ ರಿಸರ್ಚ್ ಮಾಡಕ್ಕೆ ಬರೋದು. ಆ ಕಾರಣದಿಂದ ಇದನ್ನ ಇವರು ಪುರ ಇವರಿಗೆ ಇವ್ರಿಗೆ ಲ್ಯಾಟ್ರಿನ್ ರೂಮ್ನವ್ರಿಗೆ ಹೇಳಿದ್ರು, ಇವ್ರಿಗೆ ಶೌಚಾಲಯದವ್ರಿಗೆ ಹೇಳಿದ್ರು. ಇವರು ಮೂತ್ರ ಮಾಡಕ್ ಮುಂದೆ ಒಂದ್ ಮೂರು ರೂಮ್ ಇದ್ದು, ಫಸ್ಟಿಗೆ ಮೂರು ಇದನ್ನ ಕಟ್ಟಿದ್ರು. ರೋಡ್ ಬೌಂಡ್ರಿ ಬಂದಿಂದ ಅದು ಒಡೆದೈತೆ. ಅದು ಒಡೆದ ಮೇಲೆ ಅವ್ನು ಕಟ್ಟಕ್ಕೂ ತಯಾರಿಲ್ಲ, ಯಾರು ಕೇರ್ನೆ ಮಾಡ್ತಾ ಇಲ್ಲ. ಹಳೆ ಬಸ್ ಸ್ಟ್ಯಾಂಡ್ನಲ್ಲಿ ಇದು ಸಾರ್ವಜನಿಕರಿಗೆ ಇಂಥ ತೊಂದರೆ ಆಗೈತೆ ಅಂತ ಹೇಳಕ್ಕಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲರೂ ಲಕ್ಷ್ಯಕ್ಕೆ ತಗೊಂಡು ಆದಷ್ಟು ಇದನ್ನ ಎಲ್ಲರ ಗಮನಕ್ಕೆ ತಗೋಬೇಕು. ಮುಖ್ಯಾಧಿಕಾರಿಗಳಾತಿ, ಜನಪ್ರತಿನಿಧಿಗಳಾತಿ, ಈ ವಾರ್ಡಿನ ಮೆಂಬರ್ಗಳಾತಿ, ಯಾರಾದ್ರೂ ಒಬ್ಬರಾದ್ರೂ ಕಣ್ಣು ತಗೊಂಡು ನೋಡಿ ಇದ್ರ ಬಗ್ಗೆ ಏನನ್ನೋದು ತೀರ್ಮಾನ ತಗೋಬೇಕಂತೇಳಿ ನಮ್ಮ ಅಭಿಪ್ರಾಯ. ಆಮೇಲೆ ಇಲ್ಲಿರ್ತಕ್ಕಂಥವರಿಗೆ ನಮಗ ಈ ಸೊಳ್ಳೆ ಕಡಿಸೋದ್ರಿಂದ, ಈ ವಾಸನೆ ಕುಡಿಯೋದ್ರಿಂದ ಏನಾದ್ರೂ ಜಡ್ಡು ಬಂದ್ರೆ ನಾವೇನು ಉಳಿಯಂಗಿಲ್ಲ ಅಂತ ನನಗೆ 100ಕ್ಕೆ 100 ಯಾವ ಡಾಕ್ಟರ್ನು ಇಡಂಗಿಲ್ಲ ನಮ್ಮನ್ನ. ಆ ಪೊಸಿಷನಿಗೆ ಬಂದು ನಿಂತೀವಿ. ದಯವಿಟ್ಟು ಆದಷ್ಟು ಎಲ್ಲರೂ ಇದನ್ನ ವಿಚಾರ ಮಾಡಲಿ ಅಂತೇಳಿ ಸಾರ್ವಜನಿಕವಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಅಂತೇಳಿ, ಅನ್ನಪೂರ್ಣೇಶ್ವರಿ.